ಸುಮ್ಮನೆ ಇರೋ, ನಿಮಗೆ ತಂದಿರೋದು.
ಅಲ್ಲ, ಎಗ್ರ ಕಿತ್.
ಏನು ಎಗ್ರಲ್ಲ ಅದು, ಪಾಪ ಹೊಟ್ಟೆ ಹಸುವಿಗೆ. ಹೆಂಗ ಆರನ್ ಸೌಂಡ್ ಕಿವಿ ನೆಟ್ಟಗಾಗ್ಬಿಡ್ತವೆ.
ಅಣ್ಣ, ಒಂದ್ ನಿಮಿಷ ತಡಿ, ಕಿತ್ತಾಡ್ಬೇಡ್ರಿ ಕಿತ್ತಾಡ್ಬೇಡ್ರಿ, ಕೊಡ್ತೀನಿ.
ಒಂದಕ್ಕೆ ಇಟ್ಬಿಡಲ್ಲಿ, ಇನ್ನೊಂದಕ್ಕೆ ಬೇಗ.
ನಿಂಗ್ ನಿಂಗ್ ಕೊಡ್ತೀನಿ, ನಿಂದೈತಿ, ಇಲ್ಲ ಐತಿ, ಇಲ್ಲ ಐತಿ, ಇಲ್ಲ ಐತಿ, ಕಿತ್ತಾಡ್ಬೇಡ್ರಿ.
ಏ ಇಲ್ಲ ಐತೆ ನಿಂದು. ಏ ನಿಂದಿಲ್ಲ ಐತೆ, ಬರ ಬರ. ಯಾರಿಗೆಲ್ಲ ಬಾಯಿ ನೀರು ಬರ್ತಾ ಇದೆಯೋ ಗೊತ್ತಿಲ್ಲ. ಕಡಲೆ ಉಸುಲಿ ಅಂದರೆ ಪ್ರಾಣ ನನಗಂತೂ, ಹಂಗಾಗಿ ಮಾಡ್ತಾಯಿದ್ದೀನಿ.
ಮಮ್ಮಿ,
ಹ್ಞೂ ಮಮ್ಮಿಗೇನು?
ಅರ್ಧ ಕೆ ಜಿ ಇಪ್ಪತ್ತು ರೂಪಾಯಿ.
ಅಮ್ಮ, ಅರ್ಧ ಕೆ ಜಿಗೆ ಇಪ್ಪತ್ತು ರೂಪಾಯ? ಕೆ ಜಿಗೆ ಒಂದು ಇಪ್ಪತ್ತು ರೂಪಾಯಿ ತಗೋತಾರಲ್ಲಪ್ಪ. ನೂರು ರೂಪಾಯಿಗೆ ಐದು ಕೆ ಜಿ ತಾನೇ ಬರೋದು. ಇವಾಗ ನೋಡಿ, Rudraksha and gems testing lab. So ಏನೆಲ್ಲ ಆ್ಯಡ್ ಮಾಡಿದ್ದಾರೆ, ಯಾವ ಥರ ಮಾಡಿದ್ದಾರೆ, ಇದನ್ನೆಲ್ಲ ಮೆನ್ಷನ್ ಮಾಡಿ ಕೊಟ್ಟಿದ್ದಾರೆ. ಸೊ ನಂಬಿಕೆ ಪಟ್ಟು ತಗೋಬೋದು ಸರ್ಟಿಫಿಕೇಟ್ ಇದು ಕರುಂಗಾಲಿ ಮಾಲದು. ಅದ್ರ ಜೊತೆಗೆ ನಾನು ಕರುಂಗಾಲಿ ಮಾಲ ತರಿಸಿದ್ದೀನಿ, ಫಸ್ಟ್ ಟೈಮ್ ತರಿಸಿರೋವಂಥದ್ದು. ಇವಾಗ ಇದನ್ನು ಹಾಕೊಳ್ಳೋಣ. ಒಂಥರ ಪಾಸಿಟಿವ್ ಎನರ್ಜಿ ಬರೋವಂಥ ಒಂದು ಕರುಂಗಾಲಿ ಮಾಲ. ಎಂಥ ಮಡಿ ಮೈಲಿಗೇನೂ ಇದರಲ್ಲಿ ಇರಲ್ವಂತೆ. ಸೊ ಇದನ್ನು ಹಾಕೊಂಡು ನಾನ್ ವೆಜ್ ತಿನ್ನೋಂಗಿಲ್ಲ ಈ ಥರ ಎಲ್ಲ ಹೇಳ್ತಾರಲ್ಲ, ಇದೆಲ್ಲ ಏನೂ ಇಲ್ವಂತೆ. ಸೊ ಹಂಗಾಗಿ ಇದನ್ನು ತರಿಸಿದ್ದೀನಿ. ಅರ್ಧ ಭಾಗ ಈ ಥರ ಇದೆ, ಇನ್ನು ಅರ್ಧ ಭಾಗ ಈ ಥರ ಇದೆ. ಈಗ ನೋಡಿ, ಬ್ಯಾಕ್ ಸೈಡ್ ಕ್ಯಾಮ್ರಾದಿಂದ ತೋರಿಸ್ತಾ ಇದ್ದೀನಿ. ಇದು ನೋಡಿ, ಹುಲಿ ಕಣ್ಣಿನ ಥರನೇ ಇದೆ. ಅರ್ಧ ಭಾಗ ಆ ಥರ ಇದೆ. ಸೊ ಇನ್ನರ್ಧ ಭಾಗ ನೋಡಿ, ಇದೆಲ್ಲ ಒಳಗಡೆ ರಿಯಲ್ ಸ್ಟೋನು ಕ್ರಿಯೇಟ್ ಮಾಡಿರೋ ಅಂಥ ಒಂದು ಪಾಸಿಟಿವಿಟಿ ಅಂತೆ. ಬಟ್ ನಾವು ಕಷ್ಟ ಎಷ್ಟು ಪಡ್ತೀವಿ ಅಂತ ಅವ್ರಿಗೆ ಯಾರಿಗೂ ಅರ್ಥ ಆಗಲ್ಲ. ಬಟ್ ಏನಪ್ಪ ಹಿಂಗೆಲ್ಲ ಮಾಡ್ತಿದ್ದಾಳೆ, ಹಿಂಗೆಲ್ಲ ಬದುಕ್ತಿದ್ದಾಳೆ ಅನ್ನೋದು ಅಷ್ಟೇ ಅವ್ರಿಗೆ ಕಾಣಿಸುತ್ತೆ. ಬ್ಯಾಕ್ಗ್ರೌಂಡಲ್ಲಿ ನಾನು ಎಷ್ಟು ಕಷ್ಟಪಡ್ತೀನಿ, ಕೈ ಮುರಿದಿದೆ, ಬೆನ್ಮೂಳೆ ಮುರಿದಿದೆ, ವೀಲ್ ಚೇರಲ್ಲಿ ಇದ್ದೀನಿ, ಎಲ್ಲ ಲೈಫ್ ಲೀಡ್ ಮಾಡೋದಕ್ಕೆ ತುಂಬ ಕಷ್ಟ ಇದೆ. ಬಟ್ ಯಾರಿಗೂ ಅದು ಅರ್ಥ ಆಗಲ್ಲ. ಸೊ ಒಂದು ಕರುಂಗಾಲಿ ಮಾಲ ತರಿಸಿದ್ದೀನಿ ನಾನು. ಸೊ ಇಷ್ಟು ದಿನದಲ್ಲಿ ಇವತ್ತದು ಅದನ್ನು ತಗೊಂಡು ಹಾಕ್ಕೊಳ್ಳೋ ಪುಣ್ಯ ಬಂತು ನನಗೆ ಅಂತ ಹೇಳ್ಬೋದು. ಸ್ನಾನ ಎಲ್ಲ ಮುಗೀತು. ಇವಾಗ ಹೂವು ತಗೊಂಡು ಬಂದಿದ್ದೀನಿ, ಕಟ್ಬಿಟ್ಟು ಪೂಜೆ ಮಾಡಬೇಕು. ಸೊ ಪೂರ್ವಿ ಇನ್ನೂ ಸ್ಕೂಲಿಂದ ಬರೋದು ಮೂರು ಗಂಟೆ ಆಗುತ್ತೆ. ಸೊ ಅಷ್ಟರಲ್ಲಿ ಇನ್ನೊಂದು ಕೆಲಸ ಇದೆ, ಅದನ್ನೆಲ್ಲ ಮುಗಿಸಿ ಇಷ್ಟೊತ್ತು ಮನೆ ಕಸ ಗುಡಿಸಿ ಒರೆಸಿ ಎಲ್ಲ ಆಯಿತು. ಅದ್ರ ಜೊತೆ ಪೂಜೆ ಮಾಡಿಬಿಡೋಣ ಅಂತ. ಸೊ ಇವಾಗ ಮೊದಲು ಬರ್ತಾಯಿದ್ದವ್ರು ಕೆಲ್ಸಕ್ಕೆ ಸದ್ಯಕ್ಕೆ ಬರ್ತಿಲ್ಲ. ಏನಾದರೂ ಇನ್ನೊಬ್ರು ಬೆಳಗ್ಗೆನೇ ಯಾರಾದರೂ ಕೆಲ್ಸಕ್ಕೆ ಬರೋರನ್ನ ನೋಡ್ಕೋಬೇಕು. ಯಾಕಂದರೆ ಸಾಯಂಕಾಲ ಆದರೆ ಕೆಲಸಗಳು ಹತ್ತಲ್ಲ, ಅರಿಯಲ್ಲ, ಅದು ಬರೀ ಪಾತ್ರೆ ತೊಳೆದ್ರೆ ಆಗಲ್ಲ. ಸೊ ಬೆಳಗ್ಗೆ ಬಂದರೆ ಒಂದು ಸ್ವಲ್ಪ ಟಿಫನ್ ಮಾಡಿ ಇಟ್ಬಿಟ್ಟು ಕಸ ಗುಡಿಸಿ ಪಾತ್ರೆ ತೊಳೆದ್ಬಿಟ್ಟು ಹೋಗ್ಬಿಟ್ರೆ ಸೊ ಒಂದಷ್ಟು ಕೆಲಸ ಮುಗ್ದಂಗೆ ಆಗುತ್ತೆ. ನನಗೆಲ್ಲ ಮಾಡ್ಕೊಳ್ಳೋದಕ್ಕೆ ಆಗ್ತಿಲ್ಲ. ಸೊ ಅದಕ್ಕೆ ಬೇರೆಯವ್ರು ನೋಡೋಣ ಅಂತ ಯೋಚನೆ ಮಾಡ್ಕೊಂಡಿದ್ದೀನಿ. ಸೊ ನಾನು ಹೇಳ್ದವರು ಆ ಟೈಮ್ ಬರೋಕ್ಕಾಗಲ್ಲ ಅಂದರು. ಹಂಗಾಗಿ ನೋಡೋಣ ಏನು ಮಾಡೋದು ಅಂತ.
ಹಾಗಾಗಿ ವೇಟಿಂಗಲ್ಲಿದ್ದೀನಿ. ಎರಡು ಮೂರು ದಿನದಿಂದ ನನ್ನ ಕೆಲಸ ನಾನೇ ಮಾಡ್ಕೊತಾ ಇದ್ದೀನಿ. ಮನೆ ಕೆಲಸ ನಿಭಾಯಿಸೋದಾಯಿತು, ಪೂರ್ವಿನ ಕರ್ಕೊಂಡೋಗಿ ಬಿಡೋದಾಯಿತು, ಇದರಲ್ಲೇ ಮುಳುಗೋಗ್ತಿದೆ ಜೀವನ ಎಲ್ಲ. ಪೂಜೆ ಇವಾಗಷ್ಟೇ ಮುಗೀತು. ಪೂಜೆ ಇವಾಗಷ್ಟೇ ಮುಗೀತು. ಪ್ರಸಾದ ತಗೊಂಡು ಬಂದಿದ್ದಂತೂ ತಿಂದೂ ಇಲ್ಲ, ಏನೂ ಇಲ್ಲ. ಸೊ ಅವತ್ತು ಅವತ್ತಿಂದ ಹಂಗೆ ಇದೆ. ಸೊ ಪೂಜೆನೂ ಮಾಡಿಲ್ಲ ಪ್ರಸಾದಕ್ಕೆ, ಎಲ್ಲ ಮುಗಿಸಿ ಸೊ ಒಂದು ಕರುಂಗಾಲಿ ಮಾಲ ತರಿಸಿದ್ದೀನಿ ನಾನು. ಸೊ ಇಷ್ಟು ದಿನದಲ್ಲಿ ಇವತ್ತದು ಅದನ್ನು ತಗೊಂಡು ಹಾಕ್ಕೊಳ್ಳೋ ಪುಣ್ಯ ಬಂತು ನನಗೆ ಅಂತ ಹೇಳ್ಬೋದು. ಅದ್ರ ಜೊತೆಗೆ ಪ್ರೋಟೀನ್ ಪೌಡ್ರ್ ಕಳಿಸಿದ್ದಾರೆ. ನಾನು ವೀಡಿಯೋದಲ್ಲಿ ತೋರಿಸಿದ್ದೀನಿ. ಆ್ಯಕ್ಚುಲಿ ನಾನು ಈ ಸ್ಟೋನ್ಸ್ ಎಲ್ಲ ತಗೊಂಡನಲ್ವಾ, ಸೊ ನಿಜ ಹೇಳ್ತೀನಿ, ಲೈಫಲ್ಲಿ ಏನೋ ಒಂದು ಒಳ್ಳೇದಾಗುತ್ತೆ. ಅದರಲ್ಲೂ ದೃಷ್ಟಿ ನಿವಾರಣೆಗಂತೂ ಈ ಕಪ್ಪುದು ತುಂಬ ಉಪಯೋಗ ಆಗಿರುವಂಥದ್ದು. ತುಂಬ ಜನ ನಾನು ನೋಡಿ ಅನ್ಕೋತಾರೆ, ಏನಪ್ಪ ಒಬ್ಬಳೇ ಲೈಫ್ ಲೀಡ್ ಮಾಡ್ತಿದ್ದಾಳೆ, ಮಗುನೂ ನೋಡ್ಕೊತಿದ್ದಾಳೆ, ಜೊತೆಗೆ ಈ ಥರ ಎಲ್ಲ ಕೆಲವೊಬ್ಬರು ಅಂದರೆ ಕೆಟ್ಟ ದೃಷ್ಟಿಗಳಿದ್ದಾವೆ, ಅದು ಗೊತ್ತಿರೋವಂಥವ್ರೇನೆ. ಸೊ ದೃಷ್ಟಿಗಳಂದರೆ ಏನೇ ನಾನಾ ರೀತಿಲಿ ಬರುತ್ತೆ. ಬಟ್ ನಾವು ಕಷ್ಟ ಎಷ್ಟು ಪಡ್ತೀವಿ ಅಂತ ಅವ್ರಿಗೆ ಯಾರಿಗೂ ಅರ್ಥ ಆಗಲ್ಲ. ಬಟ್ ಏನಪ್ಪ ಹಿಂಗೆಲ್ಲ ಮಾಡ್ತಿದ್ದಾಳೆ, ಹಿಂಗೆಲ್ಲ ಬದುಕ್ತಿದ್ದಾಳೆ ಅನ್ನೋದು ಅಷ್ಟೇ ಅವ್ರಿಗೆ ಕಾಣಿಸುತ್ತೆ. ಬ್ಯಾಕ್ಗ್ರೌಂಡಲ್ಲಿ ನಾನು ಎಷ್ಟು ಕಷ್ಟಪಡ್ತೀನಿ, ಕೈ ಮುರಿದಿದೆ, ಬೆನ್ಮೂಳೆ ಮುರಿದಿದೆ, ವೀಲ್ ಚೇರಲ್ಲಿ ಇದ್ದೀನಿ, ಎಲ್ಲ ಲೈಫ್ ಲೀಡ್ ಮಾಡೋದಕ್ಕೆ ತುಂಬ ಕಷ್ಟ ಇದೆ. ಬಟ್ ಯಾರಿಗೂ ಅದು ಅರ್ಥ ಆಗಲ್ಲ. ಸೊ ನೋಡೋಕೆ ಮೇಲೆ ಓ ಏನೋ ಇವಳು ಗಟ್ಟಿಯಾಗಿದ್ದಾಳೆ, ಎಲ್ಲ ಮಾಡ್ಕೋತಾಳೆ, ಎಲ್ಲ ನಿಭಾಯಿಸ್ತಾಳೆ ಅನ್ನೋ ಥರ ಕೆಲವೊಬ್ಬರು ದೃಷ್ಟಿ ಹಾಕುವಂಥದ್ದು. ಸೊ ನಿಜವಾಗ್ಲೂ ಈ ಸ್ಟೋನು ತುಂಬ ಒಳ್ಳೆಯದಿದೆ. ಗ್ರೀನ್ ಇದೆಯಲ್ಲ ಇದೊಂದು, ಮತ್ತು ಇನ್ನೊಂದು ಗೋಲ್ಡ್ ಥರ ಕಾಣ್ತಿದೆ ನೋಡಿ, ಅದು ಸೆಂಟ್ರಲ್ ಬಳೆ ಹಾಕಿದ್ದೀನಿ ಅಷ್ಟೇ ನಾನು. ಬಟ್ ಅದು ಬಿಟ್ಟರೆ ಇದು ದೃಷ್ಟಿ ನಿವಾರಣೆಗೆ ಬ್ಲ್ಯಾಕದು. ಮತ್ತು ಇನ್ನೊಂದು ತರಿಸಿದ್ದೀನಿ. ಸೊ ಅದು ಹುಲಿ ಕಣ್ಣಿನ ಥರ ಇದೆ. ಸೊ ಅದು ಹೇಗಿದೆ ಏನು ಕತೆ ಅನ್ನೋದನ್ನ ನಾನಿವಾಗ ತೋರಿಸ್ತೀನಿ ನಾನು ನಿಮಗೆ. ಮತ್ತು ಅದ್ರ ಜೊತೆಗೆ ಕರುಂಗಾಲಿ ಮಾಲ ತರಿಸಿದ್ದೀನಿ. ಪೂಜೆ ಮಾಡೋ ಹೊತ್ತಿಗೆ ಕರೆಕ್ಟಾಗಿ ಬಂತು ನನ್ನ ಕೈಗೆ ಅದು. ನೋಡಿ ಏನು ಅದೃಷ್ಟ ಅಂದರೆ, ನಾನು ರೆಡಿಯಾಗಿ ಪೂಜೆ ಮಾಡೋಣ ಅಂತ ಹೂವು ಕಟ್ತಾಯಿದ್ದೆ, ಅಷ್ಟರಲ್ಲಿ ಪಾರ್ಸೆಲ್ ಬಂದುಬಿಡ್ತು. ನಾನು ರೆಡಿಯಾಗಿ ಇನ್ನೇನು ಪೂಜೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಅಷ್ಟರಲ್ಲಿ ಪಾರ್ಸೆಲ್ ಬಂತು. ಸೊ ಪಾರ್ಸೆಲ್ ತೆಗೆದು ನೋಡಿದ್ರೆ ನಾನು ಆರ್ಡ್ರ್ ಮಾಡಿರೋವಂಥ ಒಂದು ಬ್ರಾಸ್ಲೈಟು ಅಂತ ಹೇಳ್ಬೋದು, ಇದೇ ಥರದ್ದೇನೆ. ಬಟ್ ಇದು ತುಂಬ ಡಿಫ್ರೆಂಟ್ ಇರೋವಂಥದ್ದು. ನೋಡಿ, ಹುಲಿ ಕಣ್ಣಿನ ಥರ ಇದೆ ಇದು. ಅರ್ಧ ಹುಲಿ ಕಣ್ಣಿನ ಥರ, ಇನ್ನೊಂದು ಇನ್ನೊಂದು ಅರ್ಧ ಬ್ಲ್ಯಾಕಲ್ಲಿ ಅದು ನಾರ್ಮಲ್ ಕಣ್ಣಿನ ಥರ ಕಾಣಿಸ್ತಾ ಇದೆ ನೋಡಿ. ಸೊ ರಿಯಲ್ ಸ್ಟೋನ್ ಇದೆಲ್ಲ. ನಿಜ ಹೇಳ್ತೀನಿ, ಇದನ್ನು ಹಾಕೊಂಡ್ರೆ ತುಂಬ ಒಳ್ಳೆಯದಾಗುತ್ತೆ. ನಾನು ಯಾವುದ್ಯಾವುದೋ ನಂಬಿ ಬಿಟ್ಟಿದ್ದೀನಪ್ಪ, ಆದರೆ ಇದು ನಿಜ ಒಳ್ಳೆಯದಾಗುತ್ತೆ. ಈ ಸ್ಟೋನ್ಸು ರಿಯಲ್ ನಮ್ಮ ನೆಗೆಟಿವಿಟಿನ ದೂರ ಮಾಡುವಂಥ ಒಂದು ಸ್ಟೋನು. ಸೊ ಕಾಸ್ಟ್ ಆದರೂ ಪರವಾಗಿಲ್ಲಪ್ಪ, ಇಂಥವ್ನ ಹಾಕೊಳ್ಳಿ, ನಿಜವಾಗ್ಲೂ ಲೈಫಲ್ಲಿ ಒಳ್ಳೆಯದಾಗುತ್ತೆ.
ಸೊ ಕರುಂಗಾಲಿ ಮಾಲ ತರಿಸಿದ್ದೀನಿ. ಅಲ್ಲಿ ಇಲ್ಲಿ ಶಾಪಲ್ಲಿ ತೊಗೋಬೇಕು ಅಂತ ನೋಡಿದೆ, ಬಟ್ ನನಗೆ ಯಾಕೋ ರಿಯಲ್ ಅನ್ನಿಸ್ಲಿಲ್ಲ ಅದೆಲ್ಲ. ಕೆಲವೊಬ್ಬರು ಫೇಕಲ್ಲಿ ಮಾರ್ತಾರೆ ಇದನ್ನು, ಹಂಗಾಗಿ ನನಗೆ ಯಾಕೋ ಇಷ್ಟ ಆಗಲಿಲ್ಲ. ಅದಕ್ಕೆ ನಾನು ಮೊನ್ನೆ ಸ್ಟಾಲಲ್ಲಿ, ಜಯನಗರ ಸ್ಟಾಲಲ್ಲಿ ಒಬ್ರದ್ದು ವೀಡಿಯೋ ಮಾಡಿದ್ದೀನಿ, ಶ್ರೀದೇವಿ ಅಂತ ಅವ್ರ ಹೆಸರು. ಸೊ ಶ್ರೀದೇವಿ ಅಂತ ಅವ್ರ ಹೆಸರು. ಕಾಂಟ್ಯಾಕ್ಟ್ ಕಾರ್ಡ್ ಕೂಡ ನಾನು ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡ್ತೀನಿ, ಬೇಕು ಅಂದವರು ಆರ್ಡ್ರು ಮಾಡ್ಕೊಳ್ಳಿ. ಬಟ್ ನಿಜವಾಗ್ಲೂ ಲೈಫಲ್ಲೂ ಒಳ್ಳೆಯದಾಗುತ್ತೆ ಮತ್ತು ಮನೆಗೂ ಒಳ್ಳೆಯದಾಗಬೇಕು ಅಂದರೆ ರಿಯಲ್ ಸ್ಟೋನ್ಗಳಿರೋವಂಥದ್ದು, ಭೂಮಿಯಿಂದನೇ ಹುಟ್ಟಿರ್ತವಂತಲ್ಲ ಅಂಥ ಒಂದು ಸ್ಟೋನಿಂದ ಮಾಡಿರೋವಂಥ ಈ ಥರ ಬ್ರಾಸ್ಲೆಟ್ ಆಗಿರ್ಬೋದು. ಮನೆಗೆ ಅಂತಲೇ ಒಂದೊಂದು ಸ್ಟೋನ್ಗಳು ಬರ್ತವೆ, ಒಳ್ಳೆಯದಾಗುತ್ತೆ. ಸೊ ಹಣಕಾಸಿನ ಪ್ರಾಬ್ಲಮ್ ಆಗಿರ್ಬೋದು, ಕೆಲವೊಂದು ಮನೇಲಿ ನೆಮ್ಮದಿನೇ ಇರಲ್ಲ, ಆ ಥರ ಇರೋ ಅಂಥವರೆಲ್ಲ ಈ ಥರ ಸ್ಟೋನ್ಗಳನ್ನ ತರ್ಸ್ಕೊಂಡು ಮಡ್ಕೊಂಡ್ರೆ ಅಥವಾ ಕೈಗೆ ಹಾಕ್ಕೊಂಡ್ರೆ ನಿಜ ಒಳ್ಳೆಯದಾಗುತ್ತೆ. ನನಗೆ ನಿಜ ಅನುಭವ ಆಗ್ತಿದೆ. ಅದಕ್ಕೋಸ್ಕರ ಇದನ್ನು ಒಂದು ಇದರಲ್ಲಿ ನೋಡ್ತಾ ಇದ್ದೆ ನಾನು, ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದೆ. ಸೊ ಅವರು ಟ್ಯಾರಟ್ ರೀಡಿಂಗೋ ಏನೋ ಬರುತ್ತೆ ಅವ್ರದ್ದು ಒಂದು ಚಾನಲ್ದು ನೇಮು. ಸೊ ನೋಡಬೇಕಾದ್ರೆ ಇದ್ರ ಬಗ್ಗೆ ಹೇಳ್ತಾಯಿದ್ರು. ಸೊ ಹಂಗಾಗಿ ಅವ್ರ ಹತ್ರ ಆರ್ಡ್ರ್ ಮಾಡಿದೆ ನಾನು. ಅವ್ರು ನಂಗೆ ಕಳಿಸ್ಕೊಟ್ಟಿದ್ದಾರೆ, ಎರಡೇ ದಿನದಲ್ಲಿ ಕಳಿಸ್ಕೊಟ್ರು ನನಗೆ. ಬಟ್ ನೋಡಿ, ಇನ್ನೂ ನನ್ನ ಹತ್ರ ದುಡ್ಡು ಇಸ್ಕೊಂಡಿಲ್ಲ. ಇವಾಗ ನಾನು ದುಡ್ಡು ಪೇ ಮಾಡಬೇಕು, ಬಂದಿದೆ ಮನೆಗೆ. ನಿಮ್ಗೆ ಬೇಕು ಅಂದರೆ ನಾನು ಕಾಂಟ್ಯಾಕ್ಟ್ ಕಾರ್ಡು ಮತ್ತು ನಂಬರ್ ಕೂಡ ಮೆನ್ಷನ್ ಮಾಡ್ತೀನಿ, ನೇಮ್ ವಿತ್ ನೇಮು. ಸೊ ನೀವು ಬೇಕು ಅಂದರೆ ಆರ್ಡ್ರ್ ಮಾಡ್ಕೊಳ್ಳಿ. ಅದ್ರ ಜೊತೆಗೆ ಹಾಲ್ಗೆ ಹಾಕೊಂಡು ಕುಡಿಯುವಂಥ ಪ್ರೋಟೀನ್ ಪೌಡ್ರು ಕೂಡ ಕೊಟ್ಟಿದ್ದಾರೆ ಅವ್ರು ನನಗೆ. ಪ್ರೋಟೀನ್ ಪೌಡ್ರು ಕೂಡ ನಾನು ಹೋದ ಸಾರಿ ತೊಗೊಂಡಿದ್ದೆ ಆ ಸ್ಟಾಲಿಂದ ಬರಬೇಕಾದ್ರೆ. ನನ್ನ ಮಗನಿಗೆ ಇಷ್ಟ ಆಗಿಬಿಟ್ಟಿದೆ ಅದು. ಹಾಲು ಕಾಯಿಸ್ದಾಗೆಲ್ಲ ಹಾಕೊಂಡು ಹಾಕೊಂಡು ಕುಡಿತಾ ಇರ್ತಾನೆ. ಅದಕ್ಕೆ ಈ ಸಾರಿ ತ್ರೀ ಹಂಡ್ರೆಡ್ ಗ್ರಾಮ್ ತರಿಸ್ಬಿಟ್ಟಿದ್ದೀನಿ. ಹೆಲ್ತಿ ಫುಡ್ನ ತಿನ್ನೋದ್ರಲ್ಲಿ ಯಾವುದೇ ಎಫೆಕ್ಟ್ ಇರೋಲ್ಲ. ಸೊ ಏನೇನೋ ಹೊರಗಡೆ ತಿಂತಾವೆ ಮಕ್ಳುಗಳು, ಅದ್ರ ಬದಲು ಮನೇಲೇ ಈ ಥರ ಒಳ್ಳೊಳ್ಳೆ ಐಟಮ್ಗಳನ್ನ ಮಾಡಿ ಕೊಡೋದು. ಅಕಸ್ಮಾತ್ ನಮ್ಮ ಕೈಲಿ ಮಾಡೋಕ್ಕೆ ಟೈಮ್ ಇಲ್ಲ ಅಂದ್ರೂ ತರಿಸಿ ಕೊಟ್ಟರೆ ಒಳ್ಳೇದಾಗುತ್ತೆ. ಎಲ್ಲೆಲ್ಲೋ ದುಡ್ಡು ಖರ್ಚು ಮಾಡ್ತೀವಿ, ಸುಮ್ಮನೆ ವೇಸ್ಟ್ ಅವೆಲ್ಲ. ಸೊ ಒಳ್ಳೇದಾಗೋದನ್ನ ನಾವು ಮಾಡೋಣ ಅಂತ ಅಷ್ಟೇ. ಈಗ ನೋಡಿ, ಬ್ಯಾಕ್ ಸೈಡ್ ಕ್ಯಾಮ್ರಾದಿಂದ ತೋರಿಸ್ತಾ ಇದ್ದೀನಿ. ಇದು ನೋಡಿ, ಹುಲಿ ಕಣ್ಣಿನ ಥರನೇ ಇದೆ, ಅರ್ಧ ಭಾಗ ಆ ಥರ ಇದೆ. ಸೊ ಇನ್ನರ್ಧ ಭಾಗ ನೋಡಿ, ಇದೆಲ್ಲ ಒಳಗಡೆ ರಿಯಲ್ ಸ್ಟೋನು ಕ್ರಿಯೇಟ್ ಮಾಡಿರೋವಂಥ ಒಂದು ಪಾಸಿಟಿವಿಟಿ ಅಂತೆ. ಸೊ ಇದ್ರ ಬಗ್ಗೆ ನಾನು ರಾಜೇಶ್ ಅಂತ ಒಂದು ಯೂಟ್ಯೂಬ್ ಚಾನಲ್ ಇದೆ ನೋಡಿ, ಆರ್ ಜೆ ರಾಜೇಶ್ ಅಂತ ಏನೋ ಬರ್ತಾರೆ. ಸೊ ಅವ್ರ ಯೂಟ್ಯೂಬ್ ಚಾನಲ್ ನೋಡಬೇಕಾದ್ರೆ ಇದ್ರ ಬಗ್ಗೆ ಅದೇ ವಿಡಿಯೋ ನೋಡ್ತಾಯಿದ್ದೆ. ಸೊ ನೋಡಬೇಕಾದ್ರೆ ಅವ್ರು ಏನೇನು ಕೈಗೆ ಹಾಕೊಂಡಿದ್ರಲ್ಲ ಆ ಒಂದು ಇದನ್ನೆಲ್ಲ ನಾನು ಹಾಕ್ಕೊಂಡಿದ್ದೀನಿ. ಸೊ ತುಂಬ ಒಳ್ಳೇದಿದೆ, ಪಾಸಿಟಿವಿಟಿ ಇದೆ. ಎಂಥ ಮಡಿ ಮೈಲಿಗೇನೂ ಇದರಲ್ಲಿ ಇರಲ್ವಂತೆ. ಸೊ ಇದನ್ನ ಹಾಕ್ಕೊಂಡು ನಾನ್ ವೆಜ್ ತಿನ್ನೋಂಗಿಲ್ಲ ಈ ಥರ ಎಲ್ಲ ಹೇಳ್ತಾರಲ್ಲ, ಇದೆಲ್ಲ ಏನೂ ಇಲ್ವಂತೆ. ಹಂಗಾಗಿ ಇದನ್ನು ತರಿಸಿದ್ದೀನಿ. ಅರ್ಧ ಭಾಗ ಈ ಥರ ಇದೆ, ಇನ್ನು ಅರ್ಧ ಭಾಗ ಈ ಥರ ಇದೆ. ಅದ್ರ ಜೊತೆಗೆ ನಾನು ಕರುಂಗಾಲಿ ಮಾಲ ತರಿಸಿದ್ದೀನಿ, ಫಸ್ಟ್ ಟೈಮ್ ತರಿಸಿರೋವಂಥದ್ದು. ಇವಾಗ ಇದನ್ನು ಹಾಕೊಳ್ಳೋಣ. ಒಂಥರ ಪಾಸಿಟಿವ್ ಎನರ್ಜಿ ಬರೋವಂಥ ಒಂದು ಕರುಂಗಾಲಿ ಮಾಲ.
ಯಾರಿಗಾದರೂ ಬೇಕಂದರೆ ನಾನು ಅವ್ರ ನಂಬರ್ ಮೆನ್ಷನ್ ಮಾಡಿದ್ದೀನಿ, ದಯವಿಟ್ಟು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಅವರು ಡೈರೆಕ್ಟ್ ಸೇಲ್ ಮಾಡಲ್ಲ. ಏನಂತ ಹೇಳಿದರೆ ಅದಕ್ಕೆ ಬೇಕಾಗಿರೋ ಒಂದು ಪಾಸಿಟಿವ್ ಎನರ್ಜಿ ಕೊಟ್ಟು ಧೂಪ ಎಲ್ಲ ಹಾಕಿ ಅವರು ರಿಯಲ್ಲಾಗಿ ಎಲ್ಲ ಮಾಡಿ ಕಳಿಸೋವಂಥದ್ದು. ಸೊ ಅದನ್ನು ನನ್ನ ಕಣ್ಮುಂದೆ ನೋಡಿದ್ದೀನಿ ನಾನು, ಹಾಗಾಗಿ ನಿಮ್ಗೆ ಹೇಳ್ತಾ ಇದ್ದೀನಿ. ಸೊ ಸುಮ್ಮ ಸುಮ್ಮನೆ ಪ್ರಮೋಟ್ ಮಾಡ್ತಿರೋದಲ್ಲ, ಇದು ಪ್ರಮೋಷನ್ ಅಂತೂ ಅಲ್ವೇ ಅಲ್ಲ. ನೀವು ಅದ್ರ ಬಗ್ಗೆ ತಿಳ್ಕೊಳ್ಳೋಕ್ಕೆ ಹೋಗ್ಬೇಡಿ. ನಾನು ದುಡ್ಡು ಕೊಟ್ಟು ಪರ್ಚೇಸ್ ಮಾಡಿದ್ದೀನಿ. ಸೊ ಹಂಗಾಗಿ ಇವರೇನು ನನಗೆ ಹಂಗೇನೂ ಕೊಟ್ಟಿಲ್ಲ, ನಾನು ಹಂಗೆ ಈಸ್ಕೊಂಡು ಇಲ್ಲ. ಮತ್ತು ನಾನು ವೀಡಿಯೋ ಮಾಡ್ತಾ ಇರೋದು ಬೇರೆಯವ್ರಿಗೆ ಯೂಸ್ ಆಗಲಿ ಅಂತ ಅಷ್ಟೇ. ಯಾಕಂದರೆ ಇದು ಹಾಕೊಳ್ಳೋದ್ರಿಂದ ತುಂಬ ಒಳ್ಳೇದಿದೆ, ಅದಕ್ಕೋಸ್ಕರ ಒಬ್ರಿಗೆ ಯೂಸ್ ಆಗಲಿ ಅಂತ ನಾನು ವೀಡಿಯೋದಲ್ಲಿ ಹಾಕ್ತೀನಿ ಕೆಲವೊಂದನ್ನು. ಕೆಲವೊಬ್ಬರು ಅದನ್ನು ತಪ್ಪಾಗಿ ತಿಳ್ಕೊತಾರೆ, ಹೇಗಾದ್ರು ತಿಳ್ಕೊಳ್ಳಿ, ನಾನು ತಲೆ ಕೆಡಿಸ್ಕೊಳ್ಳಲ್ಲ. ಬಟ್ ನಾನು ನನ್ನ ವೀಡಿಯೋದಲ್ಲಿ ಒಬ್ರಿಗೆ ಉಪಯೋಗ ಆಗೋಂಥದ್ದು, ಯೂಸ್ ಆಗೋವಂಥದ್ದನ್ನೇ ನಾನು ಹಾಕೋದು. ಸೊ ದಯವಿಟ್ಟು ಯಾರೂ ಕೆಟ್ಟದಾಗಿ ನನಗೆ ಕಮೆಂಟ್ ಹಾಕೋಕೆ ಬರಬೇಡಿ. ಅಂತೂ ಇಂತೂ ಕರುಂಗಾಲಿ ಮಾಲನ ಧರಿಸಿದ್ದೀನಿ ಫಸ್ಟ್ ಟೈಮು. ನಿಜ ತುಂಬ ಒಳ್ಳೇದಿದೆ. ಇದ್ರ ಬಗ್ಗೆ ತುಂಬ ದಿನದಿಂದ ಕೇಳ್ಕೊತಾ ಇದ್ದೆ, ಬಟ್ ಇದನ್ನ ಫೇಕ್ ಅಂತ ಅನ್ನಿಸ್ತಾ ಇತ್ತು ನನಗೆ. ಬಟ್ ತುಂಬ ಜನಕ್ಕೆ ಇದ್ರ ಬಗ್ಗೆ ಗೊತ್ತಾದ ಮೇಲೆ ನನಗೂ ಇವಾಗ ಅನ್ನಿಸ್ತಾ ಇದೆ ಪಾಸಿಟಿವಿಟಿ ಇರಬೇಕು ಮತ್ತು ಪಾಸಿಟಿವ್ ಥಾಟ್ಸ್ನ ಮೈಂಡಲ್ಲಿ ತಗೋಬೇಕು ಅಂತ. ಸೊ ಹಂಗಾಗಿ ನಾನು ತರಿಸಿ ಹಾಕ್ಕೊಂಡಿದ್ದೀನಿ. ತುಂಬ ಖುಷಿ ಆಗ್ತಿದೆಯಪ್ಪ. ಅದ್ರ ಜೊತೆಗೆ ನೋಡಿ ಇದೊಂದು ಹೊಸದು ಹಾಕಿದ್ದೀನಿ, ಇದು ಅವತ್ತಿಂದ ಇದೆ ಬಿಡಿ. ನಮ್ಗೆ ಏನೇ ಕೆಟ್ಟದ್ದು ನೆಗೆಟಿವ್ ಆಗ್ತಿದೆ ಅಂತ ಅನಿಸಿದರೆ ಇದನ್ನು ಹಾಕಿ ದಯವಿಟ್ಟು, ತುಂಬ ಒಳ್ಳೆಯದಿದೆ ಇದು ದೃಷ್ಟಿ ನಿವಾರಣೆಗೆ. ರಾಯರ ಪೂಜೆ ಅಂತೂ ಆಯಿತು. ಸೊ ಪ್ರಸಾದ ಕೂಡ ಪೂಜೆ ಮಾಡಿದೆ, ಅದ್ರ ಜೊತೆಗೆ ಕರುಂಗಾಲಿ ಮಾಲ ತರಿಸಿದೆ, ಅದನ್ನು ಕೂಡ ಪೂಜೆ ಮಾಡಿ ಇವಾಗ ತಾನೇ ಹಾಕ್ಕೊಂಡೆ. ಸೊ ತುಂಬ ಖುಷಿ ಆಗ್ತಿದೆ ರಾಯರನ್ನ ಪೂಜೆ ಮಾಡಿದ್ದು. ಮತ್ತು ಪೂಜೆ ಮಾಡಿದಾಗ ತುಂಬ ಪಾಸಿಟಿವ್ ಎನರ್ಜಿ ಅಂತ ಅನಿಸುತ್ತೆ ನನಗಂತೂ. ತುಂಬ ಒಳ್ಳೆಯದಾಗಿದೆ ರಾಯರಿಂದ, ಎಲ್ರಿಗೂ ಒಳ್ಳೆಯದಾಗಲಿ. ಮತ್ತು ಈ ವಿಡಿಯೋ ಮೂಲಕ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಿದ್ದೀರಾ ಅವ್ರಿಗೆಲ್ಲ ರಾಯರೇ ಒಳ್ಳೇದು ಮಾಡಿ. ಇನ್ನೂ ಒಂದು ವಿಶೇಷವಾದ ಒಂದು ಮಾಹಿತಿ ಕೊಡಬೇಕು. ಯಾಕೆ ಅಂತ ಹೇಳಿದ್ರೆ ಇದು ನಿಜವಾದ ಕರುಂಗಾಲಿ ಮಾಲನ ಇಲ್ವಾ ಅನ್ನೋದನ್ನ ಟೆಸ್ಟಿಂಗ್ ಲ್ಯಾಬಲ್ಲಿ ಇದನ್ನು ಮಾಡಿಬಿಟ್ಟು ಒಂದು ಸರ್ಟಿಫಿಕೇಟ್ದು ಒಂದು ಕಾರ್ಡ್ ಕೂಡ ಕೊಟ್ಟಿದ್ದಾರೆ ನೋಡಿ ನನಗೆ. ಸೊ ಹಂಗಾಗಿ ಧೈರ್ಯವಾಗಿ ಹೇಳಿದ್ದವು ನಾನು, ನೀವು ಕರುಂಗಾಲಿ ಮಾಲ ಬೇಕು ಅಂದರೆ ಟೆಸ್ಟೆಡ್ ಕಾರ್ಡ್ ಕೂಡ ಬರುತ್ತೆ ನಿಮಗೆ. ಸೊ ಬೇಕು ಅಂದವರು ಕಾಂಟ್ಯಾಕ್ಟ್ ಮಾಡಿ, ಅವರ ನಂಬರ್ ಕೂಡ ಮೆನ್ಷನ್ ಮಾಡ್ತೀನಿ. ಸೊ ಇಲ್ಲಿ ಲೈಟಿಂಗ್ ಬರ್ತಾಯಿದೆ, ಅದಕ್ಕೆ ಸರಿಯಾಗಿ ಕಾಣಿಸ್ತಾ ಇಲ್ಲ ಇಲ್ಲಿ. ಹಾಂ, ಲೈಟಿಂಗ್ ಆಫ್ ಮಾಡಿಬಿಟ್ಟೆ. ಸೊ ಇವಾಗ ನೋಡಿ, Rudraksha and gems testing lab.
ಸೊ ಏನೆಲ್ಲ ಆ್ಯಡ್ ಮಾಡಿದ್ದಾರೆ, ಯಾವ ಥರ ಮಾಡಿದ್ದಾರೆ, ಇದನ್ನೆಲ್ಲ ಮೆನ್ಷನ್ ಮಾಡಿ ಕೊಟ್ಟಿದ್ದಾರೆ. ಸೊ ನಂಬಿಕೆ ಪಟ್ಟು ತಗೋಬೋದು ಸರ್ಟಿಫಿಕೇಟ್ ಇದು ಕರುಂಗಾಲಿ ಮಾಲದು. ಸೊ ಯಾರು ಕೊಡ್ತಾರೆ ಅಲ್ವಾ? ಟೆಸ್ಟಿಂಗ್ ಕಾರ್ಡ್ ಕೊಟ್ಬಿಟ್ಟು ಇದು ಒರ್ಜಿನಲ್ ಇದೆ ಅಂತ ಕೊಡೋ ಅಂಥವ್ರು ಯಾರಿದ್ದಾರೆ ಈ ಥರ? ಸೊ ಇದನ್ನು ನೋಡಿ ನಾನು ಹೇಳ್ತಾ ಇರೋದಷ್ಟೇ ತಗೊಳ್ಳೋದಕ್ಕೆ.
ಯಾವಾಗ ಬಂದ್ರಿ?
ಯಾರೋ ನೋಡಿದ್ಕ ನಾನು ನಾಯಿ ಬರ್ತಾ ಇದ್ದೆ ಅಂತ ಯಾರೋ ನೋಡಿತಾ ಇದ್ದೆ, ನನ್ನ ಯಾರೋ ನೀವು ಕೇಳಿಸ್ಕೊಂಡಿದ್ದೀರಲ್ಲ. ಆಯ್ ಬಾಯ್ಲಿ ಬಾ ಬಾ. ಎಲ್ಲ ನಿಮ್ಮ ಜೋಡಿಗಳೆಲ್ಲೋದ್ರು? ಎಲ್ಲಾರಪ್ಪ? ಏನಪ್ಪ ತುಂಬ ದಿನ ಆಗ್ಬಿಡ್ತು. ಹ್ಞೂ ನಿಂಗೋಸ್ಕರ ಬಿರಿಯಾನಿ ತಂದಿದ್ದೀನಿ ಬಾ. ಚೆನ್ನಾಗಿದ್ದೀನಿ.
ಎಲ್ಗೋ ಹೋಗ್ತಿದ್ರಿ?
ಇದು ನೋಡಿ ಆರ ನೋಡ್ದಿದ್ದು ಎಲ್ಲಿಂದನೋ ಕೇಳಿಸ್ಕೊಂಡು ಓಡ್ ಬತ್ತೈತೆ.
ಊಟ ತಿಂಡಿ ಆಯ್ತು? ಎಲ್ಲಿ ಪೂರ್ವಿ?
ಊಟ ಎಲ್ಲ ಆಯ್ತಪ್ಪ. ಸ್ಕೂಲ್ ಕರ್ಕೊಬರಕ್ಕೆ ಹೋಗ್ಬೇಕು ಅವನ್ನ.
ಹಾಂ
ಅಷ್ಟರಲ್ಲಿ ಇದೇ ರೋಡಲ್ಲಿ ಬರ್ತಾ ಇದ್ನಲ್ಲ, ನಿಮ್ಮ ಮಾವನ್ ಮಾತಾಡ್ಸ್ಕೊಂಡು ಬಂದೆ ಹಂಗೆ.
ಹಾಂ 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 ಹ್ಞೂ.
ಇದಕ್ಕೆ ಊಟ ತಗೊಂಡು ಬಂದಿದ್ದೀನಿ ಇವಾಗ. ಇರು, ಗೊತ್ತಾಯ್ತು, ಸ್ಮೆಲ್ ಗೊತ್ತಾಯ್ತು. ಇರು ಇರು, ನಿನಗೆ ತಂದಿರೋದು ತಂದಿರೋದು ನಿನಗೆ. ಇರು ಇರು, ತಿನ್ನಿವಂತಿರು.
ತಿಂಡಿ ಏನು ತಿಂದ್ರಿ?
ತಿಂಡಿ ಬೆಳಗ್ಗೆ ಇದನ್ನ ಮಾಡ್ಕೊಂಡಿದ್ದೆ. ಇರು ಸುಮ್ಮನೆ
ಹ್ಞೂ.
ಸುಮ್ಮನೆ. ಇನ್ನೊಂದು ಬ್ಲ್ಯಾಕ್ ನಾಯಿ ಇತ್ತಲ್ಲ, ಇದ್ರ ಮಗ ಎಲ್ಲೋಯ್ತು? ಮಗಳಿತ್ತು ಇದ್ರದ್ದು. ಮನೆಗೆ ಯಾರಾದ್ರು ಬಂದ್ರ?
ಅದೆಲ್ಲ ಓಡಾಡ್ತಿರ್ತೆ. ಹ್ಞೂ ಹ್ಞೂ.
ಯಾರೋ ಬಂದವ್ರ? ಹೊಯ್ ಏನೋ ಇದ್ರ ಮರಿ ಅನ್ಕೊಂಡು ಓಡ್ಬಿಡ್ತು. ಇದ್ರ ಮರಿನೇ ಇರ್ಬೇಕು ಅನ್ಸುತ್ತೆ.
ಯಾರೋ ವೆಸ್ಟ್ ಬೆಂಗಾಲ್ ಅವ್ರೇನೋ ಅನ್ಸುತ್ತೆ ಬಂದಿದ್ದಾರೆ. ಅಣ್ಣ ತಡಿಯಣ್ಣ, ಆಮೇಲೆ ಕಚ್ ಕಿಚ್ಚಿ ಎಗರ್ಕೊಂಡು ಹೋದವ ಆಮೇಲೆ.
ಏ ಕಚ್ಚಲ್ಲಪ್ಪ ಅದು, ಸುಮ್ಮನೆ.
ಈ ಕವರ್ ಇಟ್ಕೊಳ್ಳಿ ಒಂದ್ಸಲ.
ಏ ಇರಪ್ಪ, ಸುಮ್ಮನೆ ಸುಮ್ಮನೆ ಇರೋ, ನಿಮಗೆ ತಂದಿರೋದು.
ಅಲ್ಲ, ಆಮೇಲೆ ಎಗ್ರ ಕಿಚ್ಚಿ.
ಏನು ಎಗ್ರಲ್ಲ ಅದು, ಪಾಪ ಹೊಟ್ಟೆ ಹಸಿವಿಗೆ. ಹೆಂಗ ಆರನ್ ಸೌಂಡ್ ಕಿವಿ ನೆಟ್ಟಗಾಗ್ಬಿಡ್ತವೆ.
ಅಣ್ಣ ಒಂದು ನಿಮಿಷ ತಡಿ, ಕಿತ್ತಾಡ್ಬೇಡ್ರಿ ಕಿತ್ತಾಡ್ಬೇಡ್ರಿ, ಕೊಡ್ತೀನಿ.
ಒಂದಕ್ಕೆ ಇಟ್ಬಿಡಲ್ಲಿ, ಇನ್ನೊಂದಕ್ಕೆ ಬೇಗ.
ನಿಂಗೆ ನಿಂಗೆ ಕೊಡ್ತೀನಿ. ಇಲ್ಲ ಐತಿ ಇಲ್ಲ ಐತಿ ಇಲ್ಲ ಐತಿ ಇಲ್ಲ ಐತಿ, ಕಿತ್ತಾಡ್ಬೇಡ್ರಿ.
ಏ ಇರ, ಇಲ್ಲ ಐತೆ ನಿಂದು. ಏ ನಿಂದಿಲ್ಲ ಐತೆ, ಬಾರ ಬಾರ, ಇಲ್ಲ ಐತ್ ಬಾ. ಹ್ಞೂ ಇವಾಗ ಒಳ್ಳೆ ಬುದ್ಧಿ ಬಂದೈತೆ.
ಎಗ್ರ ಬೇಡ, ನಂಗೆ ಭಯ ಆಗುತ್ತೆ.
ಎಗ್ರ ಇದು ಎಗ್ರಲ್ಲ, ಇದು ಎಗ್ರಲ್ಲ. ಏ ಇರೋ ಇರೋ ಸ್ವಲ್ಪ ಇರೋ, ಇದು ಎಗ್ರಲ್ಲ, ಅದು ಎಗ್ರುತ್ತಷ್ಟೇ.
ನೋಡ್ದೆ.
ಅಯ್ಯೋ ಇನ್ನೊಂದು ಇದ್ರ ಮಗ ಇತ್ತು, ಬ್ಲ್ಯಾಕ್ ಇದು, ವೈಟುಗಿತ್ತು, ಮೇ ಮೇಲೆಲ್ಲ ಬಿದ್ದು ಒದ್ದಾಡ್ಬಿಡೋದು ಅದು.
ಹ್ಞೂ, ಇಲ್ಲ ಇತ್ತು, ನಾನು ನೋಡಿದ್ದೆ.
ಅದು ಓಡೋಗ್ಬಿಟ್ಟೈತೆ.
ಹ್ಞೂ, ಒಂದು ನಿಮಿಷ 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 ನಿಮಿಷ.
ಇದಲ್ಲ ಇಲ್ಲಿ ನೀವು ನೋಡಿಲ್ಲ, ಫಸ್ಟ್ ನಾಯಿ ಅದು, ನೀವು ನೋಡಿಲ್ಲ ಅದನ್ನು.
ಹ್ಞೂ
ಇಲ್ಲೇ ಹೋಟೆಲ್ ಐತಲ್ಲ ನಾನ್ ವೆಜ್ದು.
ಹ್ಞೂ.
ಈ ನನ್ನ ಮಗ ಇದನ್ನು ತಿನ್ನಲ್ಲ, ರೈಸ್ ತಿನ್ನಲ್ಲ, ಬರೀ ನಾನ್ ವೆಜ್ ಮಾತ್ರ ತಿಂತಾನೆ ನೋಡ್ಕೊ. ಆ ಕಪ್ಪು ನಾಯಿ ಎಲ್ಲೋಯ್ತು ಇದ್ರ ಮಗ, ಈ ಮಗಳು ಇದ್ದಿದ್ರೆ ಪಾಪ ತಿನ್ನೋದು.
ಎಲ್ಲ ಜಾಸ್ತಿ ಇಲ್ಲ ಎಲ್ಲನೂ.
ಹೆಂಗೋ ಇಲ್ಲೆಲ್ಲ ಫೈಯರ್ ಹಾಕಕ್ಕೆ ಚೆನ್ನಾಗಿತ್ತು.
ಹೇ ಏ ಏ ಸಮಾಧಾನ.
ಏ ಅದೇನು ಮಾಡಲ್ಲ ಬಿಟ್ರ.
ಅಲ್ಲ, ಅವ್ರು ಯಾರು ನಾಯ್ಡು.
ಅಯ್ಯೋ ದಾರ ಸಿಗಾಕೊಂಬಿಟ್ಟೈತೆ.
ಮಾಡಿ ಬರ್ತೀನಿ ಅಂತ.
ಏ ಹಂಸ ದಾರ ಸಿಗಾಕೊಂಬಿಟ್ಟೈತೆ ಇದು.
ಅಯ್ಯೋ
ದಾರ ಎಳೆದ್ಬಿಡು, ಹತ್ರ ಹೋಗ್ಬೇಡ ಅಷ್ಟೇ. ಹಾಂ
ಹಾ
ಹ್ಞೂ, ಯಾವ ನಾಯಿ ಅದು ಬಡ್ಕತ್ತಾ ಇದ್ದಿದ್ದು? ಪಾಪ ಇದೆಲ್ಲ ಇದ್ರ ಮರಿನೇನೋ ಅಂತ ಓ ಅಂತ ಓಡೋಗ್ಬಿಟ್ಟ ಎರಡೂ. ಅಂದರೆ ಇದ್ರ ಮರಿ ಒಂದು ಐತಲ್ವ ಇಲ್ಲಿ, ಅದಕ್ಕೆ ಭಯ.
ಯಾವ್ದು ಕರೆ ನಾಯಿ ಆಂಟಿ? ಕರೆ ನಾಯ?
ಓಯ್ ಏನು ಜಾಸ್ತಿ ಆಡ್ತ್ಯಾ? ಏನಾಯ್ತು? ಇಲ್ವಾ ನಾಯಿ ಇವಾಗ ಸತ್ತೋಯ್ತಾ? ಅದೇ ಕುಳ್ ಕುಳ್ಳಗಿತ್ತಲ್ಲ ಅದಾ? ವೈಟುದಾ? ಅಯ್ಯೋ ಪಾಪ.
ಅದು ಮಾಡೈತೇನೆ. ಫುಲ್ ರಜೆ ಕೊಟ್ಟಿದ್ರು ಹದಿನೈದು ದಿನ.
ಹ್ಞೂ ಮನೆ ಕಂಪ್ಲೀಟ್ ಆಗೋಯ್ತಾ ಇದು?
ಹ್ಞೂ, ಅವರೇನೋ ಬೇರೆಯವ್ರಿಗೆ ಮಾರ್ತಾರೇನಪ್ಪ, ಮಾರ್ಬೋದಿಲ್ಲ ಬಾಡಿಗೆ ಕೊಡ್ಬೋದು.
ಎಷ್ಟು ಚೆನ್ನಾಗಿ ಮಾಡೋರು ಮನೆ ಮಾರ್ತಾರಂತ.
ಹಾಂ,
ಎಷ್ಟು ಚೆನ್ನಾಗೈತೆ ನೋಡು ಮನೆ. ನೀ ಬಂದಿಲ್ಲ ಬಿಡು. ಏ ನಾನು ಬಂದಾಗ ಕಂಪ್ಲೀಟ್ ಆಗಿರಲಿಲ್ಲ ಇನ್ನೂ ಒಂದು ಮಂತ್ ಹಿಂದೆ.
ಸಖತ್. ಹ್ಞೂ.
ಈಗೆಲ್ಲ ಚೇಂಜಸ್ ಆಗ್ಬಿಟ್ಟೈತೆ ಮನೆ ಹತ್ರ. ಹೋಗ್ರೆ, ಯಾಕ್ರೋ ಬರ್ತಾ ಇದ್ದೀರಾ? ಎಲ್ಲ ಅವನೆಲ್ಲ ಬಾರ ಇಲ್ಲಿ, ಬಾರ ಇಲ್ಲಿ ಪೂರ್ವಿ ಬಾರೋ. ಯಾರವರು ಏರ್ ಹಾಕ್ತಾ ಇರೋರು? ಬಾಯ್ಲಿ ಕರ್ಕಬಾರ ಬಾಯ್ಲಿ ನನ್ನ ಹತ್ರ. ಯಾರೋ ಸೈಕಲ್ಗೆ ಏರ್ ಹಾಕ್ಲಿಲ್ವಂತೆ ನೋಡಿ ಹೆಂಗೆ ಆಡ್ತಿದ್ದಾನೆ ಎಳ್ಕೊಂಡು ಬಂದು ನನ್ನ ಹತ್ರ. ನಾನು ಏರ್ ಹಾಕ್ಬೇಕಂತೆ. ಎಲ್ಲಿಂದ ತಂದು ಏರ್ ಹಾಕ್ಬೇಕು ನಾನು? ತೋರ್ಸ್ಪಾ. ಬೆಳಕೆ ಕಮ್ಮಿ ಇಲ್ಲೆಲ್ಲ, ಲೈಟಿಂಗ್ ಬೇರೆ ಇದು ಹೋಗ್ಬಿಟ್ಟಿತ್ತು.
ಮಮ್ಮಿ ಇದ್ ನೋಡಿಲಿ, ನೋಡ್ರ ನೀವು ವಿಡಿಯೋ ಮಾಡಿ ನೋಡಿಲಿ, ಇದೇ ಕರ್ಕೊಂಡು ಹೋಯ್ತದೆ.
ಏನಪ್ಪ? ಏಯ್
ಕೂಗಿ
ಅಪ್ಪ ಕೈಲಿ ಹಿಡ್ಕೊಂಡು ಹಾಕ್ಬೇಕಲ್ಲ ಹತ್ತ ಮೇಲಕ್ಕೆ ಸ್ವಲ್ಪ.
ಕಾಲದಲ್ಲಿ ಬಿಚ್ಚು.
ಕಡಲೆ ಉಸ್ಲಿ ಮಾಡೋಣ ಅಂತ ಈರುಳ್ಳಿ ಕಟ್ ಮಾಡ್ಕೊತಾ ಇದ್ದೀನಿ. ಲೈಟ್ ಹಾಕಿಸಾದ್ಮೇಲೆ ಮನೆ ಒಂಥರ ಚೆನ್ನಾಗಿದೆ. ದೊಡ್ಡ ಲೈಟ್ ಹಾಕಿಸ್ಬಿಟ್ಟಿದ್ದೀನಿ, ಬೆಳಕು ಚೆನ್ನಾಗಿ ಕಾಣ್ತೈತೆ ಇವಾಗ. ನೋಡಿ ನಮ್ಮ ಪೂರ್ವಿ ಎಲ್ಲ ಕಡೆ ಒಂದೊಂದು ಐಟಮ್ ಬಿಸಾಕೊಂಡು ಬಿಸಾಕೊಂಡು ಬಂದೈತೆ. ಏನು ಮಾಡೋಣ, ಬ್ಯಾಗ್ ತಂದ್ರೆ ಅಲ್ಲೇ, ಶೂ ತಂದ್ರೆ ಅಲ್ಲೇ, ಥೂ ಬಡ್ಕೊಂಡು ಬಡ್ಕೊಂಡು ನಂಗೆ ಸಾಕಾಗಿದೆ. ಸೊ ಒಂದು ಫ್ಲಿಪ್ಕಾರ್ಟಿಂದ ಒಂದು ತಟ್ಟೆ ಸ್ಟ್ಯಾಂಡ್ ಆರ್ಡ್ರ್ ಮಾಡಿದೆ. ಆ್ಯಕ್ಚುಲಿ ಇದು ಕೂಪನ್ ಬೇರೆಯವ್ರು ಕೊಟ್ಟಿರೋವಂಥದ್ದು. ಸೊ ಆ ಕೂಪನಲ್ಲಿ ಎರಡು ಐಟಮ್ ಬುಕ್ ಮಾಡ್ಕೊಂಡೆ. ಒಂದು ಆ ಟೇಬಲ್ಲು ನೋಡಿ, ಆ ಟೇಬಲ್ಲು, ಮತ್ತು ಇನ್ನೊಂದು ಈ ಥರದ್ದೊಂದು ಸ್ಟ್ಯಾಂಡ್ ಬುಕ್ ಮಾಡ್ಕೊಂಡಿದ್ದೆ. ಅದು ರಿಟರ್ನ್ ಹಾಕಿ ಬೇರೆ ಬಂದಿದೆ. ಯಾಕಂದರೆ ಒಂದು ಸ್ಟ್ಯಾಂಡ್ ಮಡ್ಚ್ಕೊಬಿಟ್ಟಿತ್ತು, ಒಂದು ಸ್ವಲ್ಪ ಫುಲ್ಲು ಡೊಂಕಾಗ್ಬಿಟ್ಟಿತ್ತು. ಹಾಗಾಗಿ ರಿಟರ್ನ್ ಹಾಕಿದ್ದೆ, ಬೇರೆ ಎಕ್ಸ್ಚೇಂಜ್ ಮಾಡಿಕೊಟ್ಟಿದ್ದಾರೆ. ಸೊ ತುಂಬ thanks ಹೇಳಬೇಕು. ಬೃಂದ ಅಂತ ಅವ್ರ ಹೆಸರು. ಸೊ ಅವ್ರ ಕಂಪ್ನೀಲಿ ಕೆಲಸ ಮಾಡಬೇಕಾದ್ರೆ ಅವ್ರಿಗೆ ಕೂಪನ್ ಸಿಕ್ಕಿತ್ತಂತೆ, ಅವ್ರ ಅಮೌಂಟ್ದು ಕೂಪನ್ ನನಗೆ ಕೊಟ್ಟರು. ಪೂರಿ ಏನೋ ಇದು ಮನೆ ಅಂತಾರೇನೋ ಪಾಪ, ಬಾರ ಇಲ್ಲಿ ಒಳಗಡೆ ಬಾರ.
ಮಮ್ಮಿ
ಹ್ಞೂ ಮಮ್ಮಿಗೇನು?
ಅರ್ಧ ಕೆ ಜಿ ಇಪ್ಪತ್ತು ರೂಪಾಯಿ.
ಅಮ್ಮ, ಅರ್ಧ ಕೆ ಜಿಗೆ ಇಪ್ಪತ್ತು ರೂಪಾಯ? ಕೆ ಜಿಗೆ ಒಂದು ಇಪ್ಪತ್ತು ರೂಪಾಯಿ ತಗೋತಾರಲ್ಲಪ್ಪ. ನೂರು ರೂಪಾಯಿಗೆ ಐದು ಕೆ ಜಿ ತಾನೇ ಬರೋದು. ಏನು ಇಷ್ಟೊಂದು ರೇಟು?
ನೂರು ರೂಪಾಯಿಗೆ ಹತ್ತು ಕೆ ಜಿ ನಾಟಿ ಈರುಳ್ಳಿ.
ಹತ್ತು ಕೆ ಜಿ ಯಾವನು ಕೊಡ್ತಾನೆ? ಏನಿದು ನೋಡಿಲಿ, ಬ್ಯಾಗ್ ಒಂದು ಕಡೆ, ಶೂ ಒಂದು ಕಡೆ ಎಲ್ಲ ಎತ್ತು. ಪೂರ್ವಿ ಎತ್ತೋ ಪೂರ್ವಿ, ಟೈಮ್ ಎಷ್ಟು? ಒಂಬತ್ತುವರೆ ಕಣೋ. ತೆಂಗಿನಕಾಯಿ, ಈರುಳ್ಳಿ ಮತ್ತು ಮೆಣಸಿನ್ಕಾಯಿ, ಹಸಿ ಕರ್ಬೇವಿನ ಸೊಪ್ಪು ಇಟ್ಕೊಂಡಿದ್ದೀನಿ. ಇವಾಗ ಕಡಲೆಕಾಳು ಬೇಯಿಸಿದ್ದೀನಿ. ಸೊ ಇವಾಗ ಒಗ್ಗರಣೆ ಹಾಕೋಣ ಕಡಲೆ ಉಸ್ಲಿಗೆ. ಮತ್ತು ಈಗ ನೋಡಿ ಸ್ವಲ್ಪ ಬೀಡಿತ್ತು, ಹಂಗಾಗಿ ಬೇಯಿಸೋದಕ್ಕೆ ಹಾಕಿದ್ದೆ. ಸೊ ಚೆನ್ನಾಗಿ ಫೈಯರಾಗಿದೆ. ಈ ಮಣ್ಣಿನ ಮಡಿಕೆನ ಒಬ್ರು ಕೊಟ್ಟಿದ್ದರು ನನಗೆ, ನಾಗಮಣಿ ಅಂತ, ಅವರು ಟೆರಕೋಟ ಮಾಡೋ ಅಂಥವ್ರೇ. ಸೊ ತುಂಬ ದಿನಗಳಾದಮೇಲೆ ಮಾಡೋಣ ಅಂತ ಮಾಡಿದ್ದು. ಚೆನ್ನಾಗಿ ಫೈಯರಾಗಿದೆ. ಬರೀ ಬೀಡ್ಸ್ಗಳು ಹಾಕಿದ್ದೆ, ಬಟ್ ಇನ್ನೂ ಬಿಸಿ ಇದೆ ಇದು. ಸ್ವಲ್ಪ ಇಲ್ಲೆಲ್ಲ ಧೂಳೆಲ್ಲ ಆಗ್ಬಿಟ್ಟೈತೆ, ನೀಟಾಗಿ ಒರೆಸಿ ಮಾಡಬೇಕು. ಇವಾಗ ಒಗ್ಗರಣೆಗೆ ಹಾಕಿದ್ದೀನಿ, ಹಾಕ್ತಾಯಿದ್ದೀನಿ. ಯಾರಿಗೆಲ್ಲ ಬಾಯಿ ನೀರು ಬರ್ತಾ ಇದೆಯೋ ಗೊತ್ತಿಲ್ಲ. ಕಡಲೆ ಉಸುಲಿ ಅಂದರೆ ಪ್ರಾಣ ನನಗಂತೂ, ಹಂಗಾಗಿ ಮಾಡ್ತಾಯಿದ್ದೀನಿ. ತೆಂಗಿನಕಾಯಿನ ಫಸ್ಟೇ ಹಾಕ್ಬಿಟ್ಟೆ ಒಗ್ಗರಣೆಗೆ, ಲಾಸ್ಟಲ್ಲೂ ಹಾಕ್ಬೋದಾಗಿತ್ತು. ಬಟ್ ತೆಂಗಿನಕಾಯಿ ಚೆನ್ನಾಗಿ ಫ್ರೈ ಆಗಲಿ ಅಂತ, ಅಳ್ಸೋಗುತ್ತೆ ಬೆಳಗ್ಗೆ ಇರಲ್ಲ ಇದು, ಅದಕ್ಕೋಸ್ಕರ ನಾನು ಫಸ್ಟೇ ಎಣ್ಣೆಗೆ ಹಾಕ್ಬಿಟ್ಟು ಫ್ರೈ ಮಾಡಿಬಿಟ್ಟೆ. ಬಸ್ಸಾರು ತಂದು ಕೊಟ್ಟಿದ್ದರು. ಸೊ ಅದ್ರ ಜೊತೆಗೆ ಪಲ್ಯ, ಇದ್ರ ಜೊತೆಗೆ ನಾನು ಕಡಲೆಕಾಳು ಉಸ್ಲಿ ಮಾಡಿದ್ನಲ್ಲ ಅದು. ಹೊಟ್ಟೆ ಹಸಿತೈತೆ, ಬೇಗ ತಿಂದ್ಬಿಟ್ಟು ಮಲ್ಕೋಬೇಕು.